ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗಕೋ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು ಅಂತ ಗಿಲ್ಲಿ ಮುಖಕ್ಕೆ ಹೊಡೆದಾಗ ಹೇಳಾಯ್ತು. ಗಿಲ್ಲಿ ಇದೆ ಅಬ್ಬರ ಬಿಗ್ ಬಾಸಲ್ಲಿ, ಗಿಲ್ಲಿ ಇಲ್ಲ ಅಂದರೆ ತುಂಬ ಬೋರ್ ಅಂತ ಜನರಲ್ರು, ಬಿಗ್ ಬಾಸ್ ಪ್ರಿಯರು, ಬಿಗ್ ಬಾಸ್ ತುಂಬ ಇಷ್ಟಪಟ್ಟು ನೋಡೋರೆಲ್ಲರೂ ಅದೇ ಥರ ಹೇಳ್ತಾರೆ. ಏನಪ್ಪ ಈ ಸಾರಿ ಗಿಲ್ಲಿ ಇಲ್ಲ ಅಂದಿದ್ರೆ ಬಿಗ್ ಬಾಸ್ ಎಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಆಗಿರ್ತಾ ಇರಲಿಲ್ಲ ಅಂತ. ಅದಕ್ಕಂತಲೇ ಬಿಗ್ ಬಾಸ್ ಅವರು ಹುಡ್ಕೊಬಂದು ಅಂಥವ್ರನ್ನ ಹಾಕೋದು, ಅವರು ಮನೋರಂಜನೆ ಕೊಡ್ತಾರೆ, ಅವರು ಜನ ಅವ್ರನ್ನ ಇಷ್ಟಪಡ್ತಾರೆ ಅಂತ ಅವ್ರಿಗೆ ಫಸ್ಟೇ ಸ್ವಲ್ಪ ಐಡಿಯಾ ಇರುತ್ತೆ. ಅದಕ್ಕಂತಾನೆ ಅಂಥವ್ರನ್ನ ತಗೊಂಡೋಗಿ ಯಾರನ್ನಾದ್ರೂ ಒಬ್ರನ್ನ ಕುಳಿಸಿರ್ತಾರೆ ಒಳಗಡೆ. ಅದರಲ್ಲಿ ಗಿಲ್ಲಿ ನಟ ಒಬ್ಬರು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಗಿಲ್ಲಿ ನಟ ಬಗ್ಗೆ ಮಾತಾಡೋಣ. ಗಿಲ್ಲಿ ನಟ ಎಲ್ಲ ಅವನ್ನ ಆಡುವಂಥ ಪ್ರತಿಯೊಂದು ಮಾತು, ಪ್ರತಿಯೊಂದು ಒಂದು ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಏನಾದರೂ ಪಟ್ಟಂತ ಹುಡುಕಿ ಹಂಗೆ ಅದೆಲ್ಲ ಮ್ಯಾಚ್ ಆಗೋ ಥರ ಒಂದು ಕವನ ಆಗಲಿ, ಒಂದು ಡೈಲಾಗ್ ಆಗಲಿ, ಒಂದು ಪಂಚ್ ಆಗಲಿ, ಎಲ್ಲ ಕೂಡ ಪಟ್ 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 ಪಟಾಕ್ ಅಂತ ಪಟಾಕಿ ಥರ, ಸರ ಪಟಾಕಿ ಥರ ಸುಮ್ಮನೆ ಹಿಂಗೆ ಹಚ್ಚಿಬಿಟ್ರೆ ಹೆಂಗೆ ಡಮ್ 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 ಡಮ ಅನ್ಕೊಂಡೋಗುತ್ತೆ. ಅದೇ ಥರ ಅವ್ರ ಬಾಯಲ್ಲಿ ಮಾತು ಬರುತ್ತೆ. ಏನು ಟ್ಯಾಲೆಂಟ್ ಅದು, ಎಲ್ಲರೂ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಒಂದೊಂದು ಟ್ಯಾಲೆಂಟ್ ಅಂತ ಇರುತ್ತೆ. ಅದರಲ್ಲಿ ಗಿಲ್ಲಿಗೆ ಈ ಟ್ಯಾಲೆಂಟು ದೇವರು ಚೆನ್ನಾಗಿ ಕೊಟ್ಟಿದ್ದಾರೆ. ಸರಸ್ವತಿ ಅವ್ರ ನಾಲ್ಗೆ ಮೇಲೆ ಚೆನ್ನಾಗಿ ನಾಟ್ಯ ಆಡ್ತಾರೆ, ಚೆನ್ನಾಗಿ ಮಾತು ಬರೆಸ್ತಾರೆ ಅವ್ರಿಗೆ. ದೇವರು ಅವ್ರಿಗೆ ಇನ್ನೂ ಚೆನ್ನಾಗಿ ಶಕ್ತಿ ಕೊಡಲಿ ಮಾತಾಡೋಕ್ಕೆ, ಇನ್ನೂ ಒಳ್ಳೊಳ್ಳೆ ಅವ್ರ ಜನರಿಗೆ ಇನ್ನೂ ಒಂದು ತುಂಬ ಖುಷಿ ಕೊಡಲಿ. ಏನೇನೋ ಟೆನ್ಷನ್ ಗುರು, ಕೆಲ್ಸಕ್ಕೆ ಬೆಳಗ್ಗೆ ಹೋದರೆ ಬಿಗ್ ಬಾಸ್ ಬರೋದನ್ನೇ ಸ್ವಲ್ಪ ಜನ ಕಾಯ್ತಾ ಇರ್ತಾರೆ. ಒಂದು ಎಂಟು ಗಂಟೆ ಏಳು ಗಂಟೆಗೆ ಮನೆಗೆ ಬಂದರೆ ಇಲ್ಲಿ ಇನ್ನೂ ಒಂಬತ್ತುವರೆ ಗಂಟೆ ಒಂಬತ್ತುವರೆ ಆಗಲಿಲ್ಲ, ಇನ್ನೂ ಬಿಗ್ ಬಾಸ್ ನೋಡೋಣ ಅಂತಂದ್ಬಿಟ್ಟು. ಆಗ ನೋಡಿದಾಗ ಅವ್ರಿಗೆ ಸ್ವಲ್ಪ ಖುಷಿ ಆಗಬೇಕು, ಏನೋ ಒಂದು ಏನು ಮಾತಾಡ್ತಾನೆ ಇವನು, ಏನು ಮಾಡ್ಬೋದು ನೆಕ್ಸ್ಟು, ಎಲ್ಲಿ ಇವನು ಕಾಣಿಸ್ತಾ ಇಲ್ಲಲ್ಲ, ಇವನು ಇವನು ತೋರಿಸ್ತಿಲ್ಲಲ್ಲ ಇನ್ನೂ ಗಿಲ್ಲಿನ ಅಂತ ಖುಷಿ ಪಡ್ತಾರೆ ಈಗ ನೋಡೋವಂಥವ್ರು. ಅದೇ ನಾವ್ಗೆ ನನಗೆ ಬಿಗ್ ಬಾಸಲ್ಲಿ ತು ಸಿಕ್ಕಾಪಟ್ಟೆ ಇರಿಟೇಷನ್ ಅಂದರೆ ನನಗೆ ತುಂಬ ತುಂಬ ಇಷ್ಟ ಆಗಿದ್ದ ಸೀಸನ್ ಬಂದ್ಬಿಟ್ಟು ಟೀಸನ್ ಸೀಸನ್ ಟೆನ್ನು. ಆ ಸೀಸನ್ನಲ್ಲಿ ತುಂಬ ಸ್ವಲ್ಪ ದಿವಸ ಅಂತೂ ಒಂಥರ ನನಗೆ ಟಿ ವಿ ನೋಡಿದ್ರೆ ಆಯ್ತು ಕಲ್ಲು ಕುಕ್ಬಿಡೋಣಪ್ಪ ಅನ್ಸೋದು, ಅಷ್ಟು ಟೆನ್ಷನ್ ಆಗ್ತಾಯಿತ್ತು. ಯಾಕಂದರೆ ಸಂಗೀತ ಸಂಗೀತ ಅನ್ನೋ ಹೆಸರು ತುಂಬ ಚೆನ್ನಾಗಿದೆ, ಆದರೆ ಆ ಸಂಗೀತ ಅನ್ನೋ ಹೆಸರನ್ನೇ ಕೇಳಿದ್ರೇ ಆಗಲ್ಲ ನನಗೆ ನನಗೆ ಆಗ್ತಾ ಇರಲಿಲ್ಲ ಆಗ ಒಂದು ಸ್ವಲ್ಪ ದಿವಸದ ಮಟ್ಟಿಗೆ. ಆಮೇಲೆ ಆಮೇಲೆ ಹೋಗ್ತಾ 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 ಎಲ್ಲ ಸರಿ ಹೋಯಿತು. ಆ ಇರಿಟೇಟ್, ತುಂಬ ಇರಿಟೇಟ್ ಆಗ್ಬಿಡೋದು. ಹೌದು ಏನೀಗ, ಹೌದು ಹೌದು, ಏನಾದರೂ ಹೇಳಿ, ಹೌದು ಏನೀಗ, ಹೌದು ಏನೀಗ ಅಂತ ಹೇಳ್ತಾ ಇದ್ದೀನಿ ಸಂಗೀತ. ಒಟ್ಟಿನಲ್ಲಿ ಸೀಸನ್ ಟೆನ್ ನನಗೆ ತುಂಬ ಇಷ್ಟವಾಗಿದ್ದು ವಿನಯ್ ಇರ್ಬೋದು, ಮತ್ತು ನಮ್ಮ ವರ್ತೂರ್, ತುಕಾಲಿ, ತನಿಷಾ, ನಮ್ರತಾ, ನಮ್ಮ ಕಾಗೆಣ್ಣ ಎಲ್ಲರೂ ತುಂಬ ತುಂಬ ಇದಾಗಿತ್ತು. ನೆಗ ಆಮೇಲೆ ಈ ಸೀಸನಲ್ಲಿ ತುಂಬ ಸ್ವಲ್ಪ ಗಿಲ್ಲಿರೋದ್ರಿಂದ ಈ ಅದೇ ಥರ ಈ ಸೀಸನ್ ಕೂಡ ಸ್ವಲ್ಪ ಇಷ್ಟ ಆಗ್ತಾಯಿದೆ, ತುಂಬ ಇಂಟ್ರೆಸ್ಟ್ ಆಗಿದೆ. ಸಾಲದೆ ಇದಕ್ಕೆ ಮತ್ತು ನಮ್ಮ ಆ ಪುಟಾಣಿ ಹುಡುಗಿ ರಕ್ಷಿತಾ ಇರ್ಬೋದು, ಅವಳು ಮಾತು ಸ್ವಲ್ಪ ಕನ್ನಡ ಬರದೇ ಇದ್ರೂ ಕನ್ನಡ ಕಲಿಯೋಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾಳೆ, ಕನ್ನಡ ಮಾತಾಡಬೇಕು ಮಾತಾಡಬೇಕು ಅಂತ ತುಂಬ ಇದು ಮಾಡ್ತಾ ಇದ್ದಾಳೆ. ಅವ್ರದ್ದು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾವ್ಯ ಆಗಿರ್ಬೋದು, ಅವರೆಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಈ ಸಾರಿ ಫೈನಲ್ಗೆ ಯಾರು ಬರ್ಬೋದು, ಯಾರು ಕಪ್ಪನ್ನ ಗೆಲ್ಬೋದು ಅಂತ ನಿಮಗೇನಾದರೂ ಅನಿಸಿದರೆ, ನನಗೆ ಗಿಲ್ಲಿ ಅನ್ನಿಸ್ತಾ ಇದೆ, ನಿಮ್ಗೇನಾದರೂ ಬೇರೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದೇ ಥರ ಗಿಲ್ಲಿ ನಟ ಈ ಒಂದು ಬಿಗ್ ಬಾಸ್ ಶೋನಲ್ಲೆಲ್ಲ ಅವ್ರು ಮಾಡಿರುವಂಥ ಪ್ರತಿಯೊಂದು ಯಾವುದು ರಿಯಾಲಿಟಿ ಶೋ ಇರ್ಬೋದು, ಸ್ಟೇಜ್ ಪರ್ಫಾರ್ಮೆನ್ಸ್ ಇರ್ಬೋದು, ಅದೇ ಥರ ಮತ್ತು ಈ ಶಾರ್ಟ್ ಮೂವೀಸು, ಯೂಟ್ಯೂಬಲ್ಲಿ ಶಾರ್ಟ್ ಮೂವೀಸ್ ಮಾಡಿದ್ದಾರೆ. ನೆಲ್ಲಿ ಮೂಳೆ ಅಂತ ಒಂದು ನೆಲ್ಲಿ ಮೂಳೆ ನೀವು ನೋಡಿರಬೇಕು, ನೋಡಲಿಲ್ಲ ಅಂದರೆ ದಯವಿಟ್ಟು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪಿ ಒಟ್ ಇರ್ಬೋದು, ಅದು ಕೂಡ ಮಸ್ತಾಗಿದೆ. ನೀವೇನಾದರೂ ಒಂದು ಸಾರಿ ನೋಡಿರ್ತೀರ, ಅಕಸ್ಮಾತ್ ನೀವೇನಾದರೂ ನೋಡದೇ ಇರೋರಾದರೆ ದಯವಿಟ್ಟು ಹೋಗಿ ನೋಡಿ, ಫೀದಾ ಆಗ್ಬಿಡ್ತೀರಾ ಆ ಡೈಲಾಗ್ಗೆ, ಆ ಪಂಚ್ಗೆ. ಅದ್ಯಾವುದೋ ಒಂದು ಡೈಲಾಗ್ ಇದೆ ಇದರಲ್ಲಿ, ಯಾವುದ್ರಲ್ಲಿ, ನೆಲ್ಲಿ ಮೂಳೆಯಲ್ಲಿ ಅನ್ಕೊತೀನಿ. ಓಟ್ ಹಾಕೋವರೆಗೂ ನೀವು ನಮ್ಮವನು ನಮ್ಮವನು, ಓಟ್ ಹಾಕಿದ್ದಾದ್ಮೇಲೆ ಹೋಗೋ ನಿಮ್ಮ, ಆ ಥರ ಬಿಗ್ ಸೌಂಡ್ ಬರುತ್ತೆ. ತುಂಬ ಅಂದರೆ ತುಂಬ ಅದೇ ಥರ ಪಂಚ್ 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 ಭಯಂಕರ ಪಂಚಾಗಿದೆ, ಒಳ್ಳೆ ಪಂಚ್ ಡೈಲಾಗ್ ಹೊಡೆದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಿಲ್ಲಿ ನಟ ಎಲ್ಲದರಲ್ಲೂ ಇವತ್ತು ಬಿಗ್ ಬಾಸಲ್ಲಿ ಇಷ್ಟು ಮಟ್ಟಕ್ಕೆ ಬಂದಿದ್ದಾರೆ ಅಂತಂತ, ಇಷ್ಟು ಮಟ್ಟಕ್ಕೆ ಜನಪ್ರಿಯರಾಗ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಅವರ ಮೈಂಡ್ಸೆಟ್ ಮತ್ತು ಅವ್ರಿಗೆ ಒಲಿದಿರುವಂಥ ವಿದ್ಯೆ ಇದೆಲ್ಲ ಕೂಡ ಕಾರಣ ಆಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ಯಾರು ನಿಮಗೆ ತುಂಬ ಇಷ್ಟ, ನಿಮಗೆ ಯಾರು ಫೈನಲ್ ಕಂಟೆಂಟ್ ಕಪ್ ಯಾರು ಎತ್ತಿಡಬೇಕು, ಯಾರು ವಿನ್ನರ್ ಆಗಬೇಕು ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದ. Take care, bye.